Next patient.
ಯಾಕೆ ಲೇ ಮಗ, ಏನಾಗೈತಿ?
ಏನಾಗಿಲ್ಲಪ್ಪ.
ಮತ್ತೆ ಇಷ್ಟು ಯಾಕೆ ನಡ್ಗಾಕತ್ತಿಲೇ?
ಜ್ವರ ಕೆಮ್ಮು ನೆಗಡಿ ಆಗಿಬಿಟ್ಟಿತ್ತು ದೋಸ್ತ.
ಮತ್ತು ಹಾಸ್ಪಿಟಲಿಗೆ ಹೋಗಿದ್ದಿಲ್ಲ?
ಇನ್ನೂ ಎಲ್ಲೂ ಹೋಗಿಲ್ಲಪ್ಪ, ಮನ್ಯಾಗ ಮಕ್ಕೊಂಡಿನಿ ಸುಮ್ಮನೆ.
ಹಂಗಂದ್ರೆ ನಡಿಲಿ, ಹಾಸ್ಪಿಟಲಿಗೆ ಹೋಗೋಣ, ನಮ್ಮ ಫ್ಯಾಮ್ಲಿ ಡಾಕ್ಟರ್ ಅದಾರ. ಈ ಕಡೆ ಬಂದ್ವಿ, ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಇವ್ರೆ.
ಹಾಂ ಹಾಂ
ಅದು ಹಾಸ್ಪಿಟಲ್ ತೋರಿಸ್ತೇನೆ ಬಾ. ಡಾಕ್ಟ್ರ್ ಮಾತ್ರ ಎ ಒನ್ ಒನ್ ನಂಬರ್ ನೋಡ್ತಾರೆ, ಭಾರಿ ಚೆಕ್ ಮಾಡ್ತಾರೆ.
ಹಾಂ ಹಾಂ
ನಿಂದು ಏನೇನು ಪ್ರಾಬ್ಲಮ್ ಇದ್ರು ಎಲ್ಲ ಹೇಳ್ಬಿಡು ಡಾಕ್ಟ್ರ್ ಕಡೆ.
ಹಾಂ ಹಾಂ.
ಹಾಂ ಹಾಂ ಏ ಇದ ನೋಡು ಹಾಸ್ಪಿಟಲ್. ಡಾಕ್ಟ್ರ್ ಮಾತ್ರ ಸೂಪರ್ ಚೆಕ್ ಮಾಡ್ತಾರೆ. ಬೇಕಾದ್ರೆ ಡಾಕ್ಟರ್ ಅದಾರ ಒಳಗೆ, ಅವ್ರ ಕಡೆ ಏನೇನೈತಿ ಎಲ್ಲ ಪ್ರಾಬ್ಲಮ್ ಹೇಳ್ಕೊ. ಹಾಂ,
Next patient.
ಇಲ್ಲಿ ಕುಂದ್ರಿಲ್ಲ.
ಕುಂದ್ರ ಬಾಪ. ಏನಾಗೈತಿ ಹಿಂಗ?
ಏನಿಲ್ಲ ಸರ್, ಜ್ವರ ನೆಗಡಿ ಕೆಮ್ಮು ಆಗೈತಿ ಸರ್.
ಹೌದೇನಾ?
ಹಾಂ ಸರ್.
ಶಾಲ್ ತೆಗಿಯೋದು. ದೋಸೆ ನಿಂದ?
ಹ್ಞೂ ರೀ ಸರ, ನಮ್ಮ ದೋಸ್ತ ರೀ ಅವ.
ಪ್ರಾಬ್ಲಮ್ ಐತೆ ಅವಂಗೆ ಸ್ವಲ್ಪ.
ಸರ ಅಂಥದ್ದು ಏನಾಗೈತೆ ರೀ ಸರ್ ಅವಂಗ?
ಪ್ರಾಬ್ಲಮ್ ಐತು ಅವಂಗ. ಮೈಯಾಗ ಗುಡ್ಕಾ ಸಿಗರೇಟ್ ಕಮ್ಮಿ ಐತಿ. ಹಾಂ, ಗುಡ್ಕಾ ತಿನ್ನಂಗಿಲ್ಲ ಇರ್ಬೇಕು ನೀನು.
ಇಲ್ಲ ಸರ್, ತಿನ್ನಲ್ಲ.
ಸಿಗರೇಟ್ ಹೊಡಿಬೇಕು, ಗುಡ್ಕಾ ತಿನ್ಬೇಕು. ಹಾಂ, ಎರಡು ದಿವ್ಸದ ಗುಳಿಗೆ ಬರ್ಕೊಡ್ತೀನಿ, ಎಲ್ಲ ತಗೋ, ಕ್ಲಿಯರ್ ಆಗ್ಬಿಡುತ್ತೆ, ಎಲ್ಲ ಆರಾಮಾಗ್ಬಿಡ್ತೀನಿ ನೀನು. ಹಾಂ, ತಿಳಿತಿಲ್ಲ?
ಹಾಂ ಆಯ್ತು ಸರ್. ಹಾಂ ಸರ್.
ಸರ ನಿಮ್ಮ ಕಡೆ ಇದ್ದಿದ್ದ ಕೊಟ್ಬಿಡ್ರಿ ಅವಂಗ.
ನನ್ನ ಕಡೆ ಇದ್ದಿದ್ದು ಕೊಡ್ತೇನೆ, ಆಮ್ಯಾಗ ಅಲ್ಲಿ ಅಕ್ಷಯ ಮೆಡಿಕಲ್ ಐತಲ್ಲ, ಅಲ್ಲಿದ್ದು ಬರ್ದು ಕೊಡ್ತೇನೆ.
अच्छा, ठीक है।
ಹಾಂ, ನಿಮ್ಮ ನಿಂದು ಇಲ್ಲ ಏಜೆ ಹದಿನೆಂಟು ಆಗೈತಲ್ಲ, ಗುಡ್ಕಾ ಸಿಗರೇಟ್ ಎಲ್ಲ ಹೊಡಿಬೇಕು.
ಸುನೀಲ್. ಹದಿನೆಂಟು.
ಹಾಂ, ತಿಳಿಸ್ತು ಹಂಗೆ. ಸರಿ, ಬರ್ದು ಕೊಡ್ತೇನೆ. ಮೂರು ದಿವ್ಸದ ಗುಳಿಗೆ ಬರ್ಕೊಡ್ತೇನೆ, ಕರೆಕ್ಟ್ ತಗೋ. ಅದು
ಹಾಂ ಸರ್.
ಇದು ಬೆಳಗ್ಗೆ ತಗೋ, ಇದು ಮಧ್ಯಾಹ್ನ ತಗೋ, ಇದು ರಾತ್ರಿ ತಗೋ. ನಾಷ್ಟಕ್ಕಿಂತ ಮುಂಚೆ ಇದೆ ಇದು ತಗೋ. ಆಮ್ಯಾಗ ಮಧ್ಯಾಹ್ನ ತಲೆ ಚಕ್ರ ಬಂತಂದ್ರೆ ಅಷ್ಟ ಇದು ತಗೋಬೇಕು, ತಿಳಿತಿಲ್ಲ?
ಊಟಕ್ಕಿಂತ ಮುಂಚೆ ಸರ್?
ಊಟಕ್ಕಿಂತ ಮುಂಚೆ ಇದು ತಗೋಬೇಕು. ಯಾಕಂದ್ರೆ ಊಟ ಆದ್ಮ್ಯಾಗ ಇದು ತಗೋ, ಭಾಳ ಸ್ಟ್ರಾಂಗ್ ಇರ್ತದ.
ಹಾಂ ಸರ್.
ಹಾಂ, ಸಂಜಿಗೆ ನೀರಾಗ ಇದು ಮಿಕ್ಸ್ ಮಾಡಿ ಕುಡಿ, ತಿಳಿತಿಲ್ಲ?
ಹಾಂ ಸರ್. ಹಾಂ ಸರ್.
ಮೂರು ದಿವ್ಸದ ಗುಳಿಗೆ ಬರ್ದು ಕೊಟ್ಟೇನಿ, ಕರೆಕ್ಟ್ ತಗೋ. ಅದ ತಗೋ.
ಸರ ಅವಂಗ ಮಸಾಲ ಅಷ್ಟ ಕೊಟ್ರಿ ಅಲ್ರಿ, ತಂಬಾಕು ಕೊಡ್ರಿ ಅವಂಗ.
ಹಂಗಲೇ ಇರಂಗಿಲ್ಲ ಅದ. ಈಗ ಹೊಸ ಪೇಷಂಟ್ ಅದಾನವ, ಇನ್ನೊಂದು ಸ್ವಲ್ಪ ದಿವ್ಸ ಹೋಗ್ಲಿ. ಆರಾಮಾಗಿಲ್ಲ ಅಂತಂದ್ರೆ ತಮ್ಮ ಮಿಕ್ಸ್ ಮಾಡಿ ಕೊಟ್ಬಿಡ್ತೇನೆ. ಹಾಂ, ಕಪಾನ ಐತೇನೆ?
ಸರ ನಂಗೆ ಕಫ ಆಗೈತೆ ಸರ.
ಇದು ತಗೋ, ಮೂರು ದಿವ್ಸ ರಾತ್ರಿ ಹೊಡಿ, ಎಲ್ಲ ಆರಾಮಾಕೈತಿ.
ಹಾಂ ಸರ್.
ಸರ ಒಂದು ಸ್ವಲ್ಪ ಉಗುಳೋದು ಕೊಡ್ರಿ ಅದು.
ಹಾಂ,
ಸರ ನನಗೂ ಒಂದು ಸ್ವಲ್ಪ ಕಪ ಭಾಳ ಆಗತೈತ್ರಿಪ್ಪ.
ಹೌದೇನಾ? ಲಾಸ್ಟ್ ಟೈಮ್ ಯಾಕೆ ಕೊಟ್ಟಿದ್ದೆ ನಿಂಗೆ ಔಷಧಿ?
ಸರ ಲಾಸ್ಟ್ ಟೈಮ್ ಲೈಟ್ ಕಿಂಗ್ ಕೊಟ್ಟಿದ್ರಿ.
ಹೌದೇನಾ? ಹಿಂಗಂದ್ರೆ ಈ ಸಲ ಪ್ಲೇಯರ್ಸ್ ತಗೋ, ಎಲ್ಲ ಆರಾಮಾಗ್ಬಿಡ್ತೈತಿ.
ಆಯ್ತು ರೀ ಸರ, ಹೋಗಿ ಬರ್ತೇನೆ ರೀ ನಾನು.
ಹಾಂ, ಸರಿ ಸರಿ.
ಹಾಂ ಹಾಂ.
ಹಾಂ, ಸರಿ ಸರಿ. ಗುಡ್ಕಾ ತಿನ್ನ, ಸಿಗರೇಟ್ ಹೊಡಿಯದ.
ಹಾಂ ಸರ್.
Next patient. ಅವಳಪ್ಪ ಕುಂದ್ರ ಬಾಪ. ಏನಾಗೈತೆ ನಿಂಗೆ?
ಸರ ಕಪ ರೀ, ಕಪ ನೋಗಂತಿಲ್ಲ.
ಹೌದೇನ?
ಹಾಂ ರೀ.
ಲಾಸ್ಟ್ ಟೈಮ್ ಯಾಕೆ ಕೊಟ್ಟಿದ್ದು ನಿಂಗೆ ನಾನು?
ಸರ ಲಾಸ್ಟ್ ಟೈಮ್ ಇವು ಚುಟ್ಟ ಕೊಟ್ಟಿದ್ದೀರಿ ನೀವು.
ಚುಟ್ಟ ಕೊಟ್ಟಿದ್ದೆ?
ಹಾಂ ರೀ.
ಹೌದೇನ? ಹಿಂಗಂದ್ರೆ ಈ ಸಲ ಸಿಗರೇಟ್ ಕೊಡ್ತೀನಿ,
ಕೊಡ್ರಿ ಸರ್.
ಇದು ತಗೋ. ಕರೆಕ್ಟ್ ಹೊಡಿ, ಎಲ್ಲ ರಾತ್ರಿ ಎಲ್ಲ ಕ್ಲಿಯರ್ ಆಕೈತೆ ನೋಡು.
Okay sir, okay okay sir.
ತಿಳಿತಿಲ್ಲ? ಹಾಂ ಸರಿ ತಗೋ, ಹೋಗ್ಬಾ.
ಇವು ನೀವೇ ಇಟ್ಕೋರಿ.
ಯಾವ ನೀನು ಬಾಡನ್ ಮಗನ.